Hello friends, ನಮಸ್ಕಾರ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರೋ, Instagram ಕ್ರಿಯೇಟರ್ಸ್ಗಳಿದ್ದೀರೋ, ಜೊತೆಗೆ ಫೇಸ್ಬುಕ್ ಕ್ರಿಯೇಟರ್ಸ್ಗಳಿದ್ದೀರೋ ನಿಮ್ಗಳಿಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಏನಪ್ಪ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಕ್ರಿಯೇಟರ್ಸ್ಗಳಿಗೆ ದಿನನಿತ್ಯ ಯೂಸ್ ಆಗುವಂತಹ ಮೊಬೈಲ್ ಅಪ್ಲಿಕೇಶನ್ಸ್ಗಳ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾಕಂತ ಅಂದರೆ ಎಲ್ಲರ ಹತ್ರನೂ ಸಿಸ್ಟಮ್ ಅನ್ನೋದಿರೋದಿಲ್ಲ, ಹಂಗಾಗಿ ಸಿಸ್ಟಮ್ ಅಪ್ಲಿಕೇಶನ್ಸ್ನ ನಾನು ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತಾ ಇಲ್ಲ. ಇದಕ್ಕೆ ಬೇಕಾದರೆ ನಾನು ಸಪ್ರೇಟ್ ಒಂದು ವಿಡಿಯೋನೇ ಮಾಡ್ತೀನಿ. ಬಟ್ ಆದರೆ ನಾನು ಇವತ್ತು ತಿಳಿಸ್ತಾ ಇರೋದು ಮೊಬೈಲ್ ಅಪ್ಲಿಕೇಶನ್. ಯಾಕಂದರೆ ಮೊಬೈಲ್ ಆದರೆ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಕೂಡ ಇರುತ್ತೆ. ಜೊತೆಗೆ ಎಲ್ಲ ಒಂದು ಸೋಷಿಯಲ್ ಮೀಡಿಯಾಗಳನ್ನು ಕೂಡ ಇವಾಗ ಮೊಬೈಲಲ್ಲೇ ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ, ಸೊ ಹಾಗಾಗಿ ನಾನು ಮೊಬೈಲ್ ಅಪ್ಲಿಕೇಶನ್ಸ್ಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬೇಕಾದರೆ ನೆಕ್ಸ್ಟು ಅಪ್ಕಮಿಂಗ್ ವಿಡಿಯೋದಲ್ಲಿ ಸಿಸ್ಟಮ್ ಅಪ್ಲಿಕೇಶನ್ಸ್ಗಳು ಕ್ರಿಯೇಟರ್ಸ್ಗಳಿಗೆ ಯೂಸ್ ಆಗುವಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಮತ್ತೆ ಯಾಕೆ ತಡ, ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೇಲ್ಗಡೆ ಕಾಣ್ತಿರೋ ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ಒಂದು ವಿಡಿಯೋನ ನೀವು ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿತ್ತು ಅಂದರೆ ಈ ಕೂಡಲೇ ನಮ್ಮ ಒಂದು ಪೇಜ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರೋ ನಿಮ್ಗಳಿಗೆ ಈ ಒಂದು ಅಪ್ಲಿಕೇಶನ್ ಅನ್ನೋದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಯಾವ ಒಂದು ಅಪ್ಲಿಕೇಶನ್ ಅಂದರೆ YT studio application. ಹೌದು ಸ್ನೇಹಿತರೆ, ಈ ಒಂದು ಅಪ್ಲಿಕೇಶನಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸಂಬಂಧಪಟ್ಟಂಗೆ ಕಂಪ್ಲೀಟ್ ಡೇಟಾ ಅನ್ನೋದು ಈ ಒಂದು ಅಪ್ಲಿಕೇಶನಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಲೈಕ್ ವ್ಯೂಸ್ ಆಗಿರ್ಬೋದು, ವಾಚ್ ಟೈಮ್ ಆಗಿರ್ಬೋದು, ಅರ್ನಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಷನು A to Z information ಅನ್ನೋದು ಈ ಒಂದು YT studio ಅಪ್ಲಿಕೇಶನಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಜೊತೆಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಬೋದು, ಸೊ ಟೈಟಲ್ಸ್ಗಳನ್ನ ಚೇಂಜಸ್ ಮಾಡ್ಬೋದು. ಈ ರೀತಿ ಎಲ್ಲ ಥರ ಒಂದು ಆಪ್ಷನ್ಸ್ಗಳು ಈ ಒಂದು YT studio ಅಪ್ಲಿಕೇಶನಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರೋ ಪ್ರತಿಯೊಬ್ಬರು ಕೂಡ must and should YT studio ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು Instagram ಕ್ರಿಯೇಟರ್ಸ್ಗಳಿಗೆ ಬೈ ಡಿಫಾಲ್ಟಾಗಿ ಕಂಪ್ಲೀಟ್ ಡೇಟಾ ಅನ್ನೋದು Instagram ಅಪ್ಲಿಕೇಶನಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನೀವುಗಳು ಏನು ಎಕ್ಸ್ಟ್ರಾ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಜೊತೆಗೆ ಫೇಸ್ಬುಕ್ ಕ್ರಿಯೇಟರ್ಸ್ಗಳು ಕೂಡ ಅಷ್ಟೇ. ಸೊ ಯಾವುದೇ ರೀತಿ ನೀವು ಅಡಿಷ್ನಲ್ ಆಗಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಫೇಸ್ಬುಕ್ ಅಪ್ಲಿಕೇಶನಲ್ಲೇ ಕಂಪ್ಲೀಟ್ ಅನಾಲಿಟಿಕ್ಸ್ ಅನ್ನೋದು ತೋರಿಸುತ್ತೆ, ಕಂಪ್ಲೀಟ್ ಡೇಟಾ ಅನ್ನೋದು ತೋರಿಸುತ್ತೆ ಅಂತ ಹೇಳ್ಬೋದು. ಸೊ ಅದರಲ್ಲೇ ವೀಡಿಯೋಸ್ ಅಪ್ಲೋಡ್ ಮಾಡ್ಬೋದು, ಅದರಲ್ಲೇ ಟೈಟಲ್ಸ್ಗಳನ್ನ ಚೇಂಜಸ್ ಮಾಡ್ಬೋದು, ಅದರಲ್ಲೇ ನಿಮ್ಮದು ವ್ಯೂಸ್ ಆಗಿರ್ಬೋದು, ಅರ್ನಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನೀವು ಫೇಸ್ಬುಕ್ ಅಪ್ಲಿಕೇಶನಲ್ಲೇ ಚೆಕ್ಔಟ್ ಮಾಡ್ಬೋದು ಅಂತ ಕೂಡ ಹೇಳ್ತೀನಿ. ಸೊ ಹಾಗಾಗಿ Instagram ಮತ್ತು ಫೇಸ್ಬುಕ್ ಕ್ರಿಯೇಟರ್ಸ್ಗಳು ಯಾವುದೇ ರೀತಿ ಅಡಿಷ್ನಲ್ ಆಗಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಕೂಡ ಹೇಳ್ತೀನಿ. ಸೊ ಇದಿಷ್ಟು ಮೊದಲನೇ ಒಂದು ಅಪ್ಲಿಕೇಶನ್ ಕತೆ ಆಯಿತು. ಇನ್ನು ಎರಡನೇ ಒಂದು ಅಪ್ಲಿಕೇಶನ್ ಬಂದು ವಿಡಿಯೋ ರೆಕಾರ್ಡ್ ಮಾಡೋದಕ್ಕೋಸ್ಕರ ನಾನು ಪರ್ಸ್ನಲಿ ಸಜೆಸ್ಟ್ ಮಾಡೋದು ಯಾವುದಪ್ಪ ಅಂದರೆ ಓಪನ್ ಕ್ಯಾಮ್ರಾ ಅಪ್ಲಿಕೇಶನು. ಸೊ ಈ ಒಂದು ಓಪನ್ ಕ್ಯಾಮ್ರಾ ಅಪ್ಲಿಕೇಶನಲ್ಲಿ ನಿಮಗೆ ಎಕ್ಸ್ಟರ್ನಲ್ ಮೈಕ್ ನೀವೇನಾದರೂ ಯೂಸ್ ಮಾಡ್ತಿದ್ದೀರಾ, ಲೈಕ್ ವೈರ್ಡ್ ಮೈಕ್ ಆಗಿರ್ಬೋದು ಅಥವಾ ವೈರ್ಲೆಸ್ ಮೈಕ್ಗಳನ್ನ ಆಗಿರ್ಬೋದು, ನೀವೇನಾದ್ರು ಯೂಸ್ ಮಾಡ್ತಿದ್ದೀರಾ ಅಂದರೆ ಈ ಒಂದು ಓಪನ್ ಕ್ಯಾಮ್ರಾ ಅಪ್ಲಿಕೇಶನ್ ಅನ್ನೋದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಓಪನ್ ಕ್ಯಾಮ್ರಾ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡಿಕೊಂಡು ಸೊ ಆಡಿಯೋ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಎಕ್ಸ್ಟರ್ನಲ್ ಮೈಕ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂತು ಅಂದರೆ ಸೊ ನೀವೇನು ಎಕ್ಸ್ಟರ್ನಲ್ ಮೈಕ್ ಯೂಸ್ ಮಾಡ್ತೀರಾ, ಸೊ ಅದ್ರ ಮುಖಾಂತರನೇ ವಿಡಿಯೋ ಅನ್ನೋದು ರೆಕಾರ್ಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವತ್ತಿನ ದಿನಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಮೊಬೈಲಲ್ಲೂ ಕೂಡ ಬೈ ಡಿಫಾಲ್ಟ್ ಕ್ಯಾಮ್ರಾ ಅಪ್ಲಿಕೇಶನಲ್ಲೇ ಎಕ್ಸ್ಟರ್ನಲ್ ಮೈಕ್ನ ನಾವು ಹಾಕ್ತು ಅಂದರೆ ಅದ್ರ ಮುಖಾಂತರನೇ ರೆಕಾರ್ಡ್ ಆಗುತ್ತೆ. ಬಟ್ ಆದರೆ ಕೆಲವೊಂದು ಮೊಬೈಲು ಲೈಕ್ ಈ ಒಂದು ರೆಡ್ಮಿ ಮೊಬೈಲ್ಸ್ಗಳಾಗಿರ್ಬೋದು ಅಥವಾ ಪೋಕೋ ಮೊಬೈಲ್ಸ್ಗಳಾಗಿರ್ಬೋದು, ಸೊ ಈ ಥರ ಕೆಲವೊಂದು ಮೊಬೈಲ್ಗಳಲ್ಲಿ ಎಕ್ಸ್ಟರ್ನಲ್ ಮೈಕ್ ಅನ್ನೋದು ಯೂಸ್ ಆಗೋದಿಲ್ಲ ಬೈ ಡಿಫಾಲ್ಟ್ ಕ್ಯಾಮ್ರಾ ಅಪ್ಲಿಕೇಶನಲ್ಲಿ. ಸೊ ಆದ್ದರಿಂದ ನೀವು ಅಡಿಷ್ನಲ್ ಆಗಿ ಒಂದು ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಅಂತಲೇ ಓಪನ್ ಕ್ಯಾಮ್ರಾ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ಸೊ ಇದು ಎರಡನೇ ಒಂದು ಅಪ್ಲಿಕೇಶನ್ ಆಯಿತು. ಇದು ಮೂರನೇ ಒಂದು ಅಪ್ಲಿಕೇಶನ್ ಬಂದು ಸ್ಕ್ರೀನ್ ರೆಕಾರ್ಡರ್ಗೋಸ್ಕರ. ಹೌದು ಸ್ನೇಹಿತರೆ, ಸೊ ತುಂಬ ಜನ ಟ್ಯುಟೋರಿಯಲ್ಸ್ಗಳನ್ನ ಮಾಡ್ತಾ ಇರ್ತಾರೆ ಮತ್ತು ಪ್ರಮೋಷನ್ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಸೊ ಇಂಥ ಟೈಮಲ್ಲಿ ಸ್ಕ್ರೀನ್ ರೆಕಾರ್ಡರ್ ಅನ್ನೋದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಸ್ಕ್ರೀನ್ ರೆಕಾರ್ಡರ್ ಬಂದು ಆಲ್ಮೋಸ್ಟ್ ಬೈ ಡಿಫಾಲ್ಟಾಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸ್ಕ್ರೀನ್ ರೆಕಾರ್ಡರ್ ಆಪ್ಷನ್ನ. ಬಟ್ ಅದಾಗಿಯೂ ಕೆಲವೊಂದು ಆಪ್ಷನ್ಸ್ಗಳನ್ನ ನಾವು ಯೂಸ್ ಮಾಡೋದಕ್ಕಾಗಲ್ಲ, ಲೈಕ್ ಹೈಲೈಟ್ ಮಾಡೋದಕ್ಕಾಗಿರ್ಬೋದು. ಸೊ ಈ ಥರದಕ್ಕೆಲ್ಲ ನಾವು ಬೈ ಡಿಫಾಲ್ಟ್ ಸ್ಕ್ರೀನ್ ರೆಕಾರ್ಡರಲ್ಲಿ ನಾವು ಆ ಥರ ಎಲ್ಲ ಯೂಸ್ ಮಾಡೋದಕ್ಕಾಗಲ್ಲ. ಅದಕ್ಕೆ ಅಂತ ನಾವು ಒಂದು ಅಡಿಷ್ನಲ್ ಆಗಿ ಒಂದು ಎಕ್ಸ್ಟ್ರಾ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ಸೊ ಅದಕ್ಕೆ ನಾನು ಸಜೆಸ್ಟ್ ಮಾಡೋದು ಎಕ್ಸ್ ರೆಕಾರ್ಡರ್. ಸೊ ನಾನು ಕೂಡ ಪರ್ಸ್ನಲಿ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ಇವತ್ತಿಗೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಪೇಯ್ಡ್ ಸಾಫ್ಟ್ವೇರ್ ಆಗಿರುತ್ತೆ, ಬಟ್ ಆದರೆ ನೀವು ಯೂಸ್ ಮಾಡ್ಕೊಬೋದು, ಫ್ರೀಯಾಗೂ ಕೂಡ ಯೂಸ್ ಮಾಡ್ಬೋದು. ಬಟ್ ಸಮ್ ಫೀಚರ್ಸ್ಗಳು ಸಿಗದೇ ಇರ್ಬೋದು, ಬಟ್ ಆದರೆ ತುಂಬ ಚೆನ್ನಾಗಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು ಎಕ್ಸ್ ರೆಕಾರ್ಡರು. ಸೊ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಸ್ಕ್ರೀನ್ ರೆಕಾರ್ಡರ್ಗೆ one of the best application ಅಂತ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, ಭಾಳಷ್ಟು ಜನ ನನ್ನ ಹಾಗೆ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿರ್ತಾರೆ ಅಂತ ಹೇಳ್ಬೋದು. ಸೊ ಒಂದು ಯೂಟ್ಯೂಬ್ ಚಾನಲ್ ನಾವು ಶುರು ಮಾಡಿದ್ದೀವಿ ಅಂದರೆ ಅದರಲ್ಲಿ ಮೇನ್ ಬರೋದೇ ಮಾನಿಟೇಷನ್. ಸೊ ನಾವು ಮಾನಿಟೇಷನ್ ಒಂದು ನಮ್ಮ ಒಂದು ಚಾನಲಲ್ಲಿ ಆನ್ ಮಾಡ್ಕೊಂಡ್ವಿ ಅಂದರೆ ಆ ಚಾನಲ್ಗೆ ಒಂದು ವ್ಯಾಲ್ಯೂ ಅಂತ ಹೇಳ್ಬೋದು. ಸೊ ಈ ಒಂದು ಮಾನಿಟೇಷನ್ಗಾಗಿ ತುಂಬ ಜನ ತುಂಬಾ ಎಫರ್ಟ್ ಹಾಕಿರ್ತಾರೆ ಅಂತ ಹೇಳ್ಬೋದು. ಸೊ ವಿಡಿಯೋಸ್ಗಳು ಮಾಡ್ತಾ ಇರ್ತಾರೆ, ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ತುಂಬ ಕಷ್ಟಪಟ್ಟಿರ್ತಾರೆ. ಆದರೆ ಏನಾಗುತ್ತೆ, ಮಾನಿಟೇಷನ್ ಟೈಮಲ್ಲಿ ತುಂಬ ಜನಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮಾನಿಟೇಷನ್ ರಿಜೆಕ್ಟ್ ಆಗೋದಾಗಿರ್ಬೋದು, ಅಥವಾ ಮಾನಿಟೇಷನಲ್ಲಿ ಸೆಕೆಂಡ್ ಸ್ಟೆಪ್ ಎರರ್ ಬರೋದಾಗಿರ್ಬೋದು, ಇಲ್ಲ ಐಡೆಂಟಿಟಿ ವೆರಿಫಿಕೇಷನಲ್ಲಿ ರಿಜೆಕ್ಟ್ ಆಗೋದಾಗಿರ್ಬೋದು, ಇಲ್ಲ ಐಡೆಂಟಿಟಿ ವೆರಿಫಿಕೇಷನ್ ಮಾಡ್ಬೇಕಾದ್ರೆ ಸಮ್ ಇಶ್ಯೂಸ್ಗಳು ಬರೋದಾಗಿರ್ಬೋದು, ಇಲ್ಲ US tax information fill ಮಾಡೋ ಟೈಮಲ್ಲಿ ತುಂಬಾ ಇಶ್ಯೂಸ್ಗಳು ಬರುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ನಿಮ್ಗೆ ಏನೇ ಒಂದು ಯೂಟ್ಯೂಬ್ಗೆ ಸಂಬಂಧಪಟ್ಟಂಗೆ ಅಥವಾ ಗೂಗಲ್ ಆ್ಯಡ್ಸೆನ್ಸ್ಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆಗಳಿತ್ತು ಅಂದರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಸೊ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ತು ಅಂದರೆ ನಿಮ್ದು ಏನೇ ಯೂಟ್ಯೂಬ್ ಅಥವಾ ಆ್ಯಡ್ಸೆನ್ಸ್ಗೆ ಸಂಬಂಧಪಟ್ಟಂಗೆ ಪ್ರತಿಯೊಂದನ್ನು ಕೂಡ ನಾವು ಸಾಲ್ವ್ ಮಾಡಿಕೊಡ್ತೀವಿ. ತುಂಬ ಅಫೋರ್ಡಬಲ್ ಪ್ರೈಸಿಗೆ, ರೀಸನಬಲ್ ಪ್ರೈಸಿಗೆ ನಾವು ನಿಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಡ್ತೀವಿ ಅಂತ ಹೇಳ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡೋರು ಅಥವಾ ಕಾಲ್ ಮಾಡೋರು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆ ಒಳಗಡೆ ಕಾಲ್ ಮಾಡಿ. ಸೊ ವಾಟ್ಸಪ್ಪಲ್ಲಿ ನೀವೇನಾದ್ರು ಮೆಸೇಜ್ ಮಾಡ್ತೀನಿ ಅಂದರೆ 24 ಅವರ್ಸ್ ಅವೈಲೇಬಲ್ ಇರ್ತೀವಿ. ಸೊ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಯಾರ್ಯಾರಿಗೆಲ್ಲ ಯೂಟ್ಯೂಬಲ್ಲಿ ಸಮಸ್ಯೆ ಇದೆ, ಆ್ಯಡ್ಸೆನ್ಸ್ಗೆ ಸಮಸ್ಯೆ ಇದೆ, ಪ್ರತಿಯೊಬ್ಬರು ಕೂಡ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು. ಸೊ ಇದು ಸ್ಕ್ರೀನ್ ರೆಕಾರ್ಡರ್ ಆಯಿತು. ಇನ್ನು ನಾಲ್ಕನೇ ಒಂದು ಅಪ್ಲಿಕೇಶನ್ ಬಂದು ವಿಡಿಯೋ ಎಡಿಟಿಂಗಿಗೋಸ್ಕರ. ಹೌದು ಸ್ನೇಹಿತರೆ, ನಾವೊಂದು ವಿಡಿಯೋ ರೆಕಾರ್ಡ್ ಮಾಡ್ತೀವಿ ಅಂದರೆ ಅದಕ್ಕೆ ಮೇನ್ ಬರೋದೇ ಎಡಿಟಿಂಗ್ ಅಂತ ಹೇಳ್ಬೋದು. ಸೊ ತುಂಬ ಜನಕ್ಕೆ ಎಡಿಟಿಂಗಲ್ಲೇ ಸಾಕಷ್ಟು ಒಂದು ಕನ್ಫ್ಯೂಷನ್ಸ್ಗಳಾಗುತ್ತೆ ಅಂತ ಹೇಳ್ಬೋದು. ಯಾವ ಸಾಫ್ಟ್ವೇರ್ ಯೂಸ್ ಮಾಡೋದು, ಮಾರ್ಕೆಟಲ್ಲಿ ಅನೇಕ ಸಾಫ್ಟ್ವೇರ್ಗಳಿದೆ, ಅನೇಕ ಅಪ್ಲಿಕೇಶನ್ಸ್ಗಳಿದೆ, ಯಾವುದನ್ನು ಯೂಸ್ ಮಾಡೋದು ಗುರು ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಬಟ್ ಆದರೆ ತಲೆ ಕೆಡ್ಸ್ಕೊಂಬೇಡಿ, ನಾನಿವತ್ತು ತಿಳಿಸ್ಕೊಡ್ತಾ ಇರೋ ಎರಡೇ ಎರಡು ಅಪ್ಲಿಕೇಶನ್ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಎರಡು ಅಪ್ಲಿಕೇಶನ್ ಏನಕ್ಕೆ ತಿಳಿಸ್ತಾ ಇದ್ದೀನಿ ಅಂತ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಾನು ಪರ್ಸ್ನಲಿ ಯೂಸ್ ಮಾಡೋದು ಮತ್ತು ನನ್ನ ಫೇವ್ರೆಟ್ ಅಪ್ಲಿಕೇಶನ್ ಅಂದರೆ ಕೈನ್ ಮಾಸ್ಟರ್ ಅಪ್ಲಿಕೇಶನ್. ಹೌದು ಸ್ನೇಹಿತರೆ, ಕೈನ್ ಮಾಸ್ಟರ್ ಅಪ್ಲಿಕೇಶನಲ್ಲಿ ಬೇಸಿಕ್ಕಿಂದ ಹಿಡಿದು ಅಡ್ವಾನ್ಸ್ಡ್ ಲೆವೆಲ್ವರೆಗೂ ನಾವು ವಿಡಿಯೋ ಎಡಿಟಿಂಗ್ ಅನ್ನೋದನ್ನು ಕೈನ್ ಮಾಸ್ಟರಲ್ಲಿ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಹಾಗಾಗಿ ಕೈನ್ ಮಾಸ್ಟರ್ ಮಸ್ಟ್ ಆ್ಯಂಡ್ shoot ಆಗಿದೆ, ತುಂಬ ಚೆನ್ನಾಗಿದೆ. ಬಟ್ ಆದರೆ ಇದರಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಏನಂದರೆ, ಕಡಿಮೆ ಪರ್ಫಾರ್ಮೆನ್ಸ್ ಇರುವಂತಹ ಒಂದು ಮೊಬೈಲ್ಗಳಲ್ಲಿ ಕೈನ್ ಮಾಸ್ಟರ್ ಅಪ್ಲಿಕೇಶನ್ನು ಅಷ್ಟು ಚೆನ್ನಾಗಿ ವರ್ಕ್ ಆಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅದು ಅಪ್ಲಿಕೇಶನ್ ತುಂಬ ಬೇಗ ಬೇಗ ಕ್ರ್ಯಾಶ್ ಆಗುತ್ತೆ. ಸೊ ಜಾಸ್ತಿ ಲೋಡ್ ತಗೊಳ್ಳಲ್ಲ, ಮತ್ತು ಜಾಸ್ತಿ ಒಂದು ಕ್ವಾಲಿಟಿಲಿ ನಾವು ವೀಡಿಯೋಸ್ಗಳನ್ನ ಎಕ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ, ಅಂದರೆ ಸೇವ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ಕೈನ್ ಮಾಸ್ಟರಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದರಿಂದ ಜಾಸ್ತಿ ಪರ್ಫಾರ್ಮೆನ್ಸ್ ಇರುವಂಥ ಮೊಬೈಲ್ಗಳಲ್ಲಿ ಕೈನ್ ಮಾಸ್ಟರ್ ತುಂಬ ಚೆನ್ನಾಗಿರುತ್ತೆ. ಬಟ್ ಕಡಿಮೆ ಪರ್ಫಾರ್ಮೆನ್ಸ್ ಇರುವಂಥ ಮೊಬೈಲ್ಗಳಲ್ಲಿ ಕೈನ್ ಮಾಸ್ಟರ್ ಅಷ್ಟು ಸೂಟೇಬಲ್ ಅಲ್ಲ ಅಂತ ಹೇಳ್ತೀನಿ. ಸೊ ನಿಮ್ದು ಏನಾದ್ರು ಕಡಿಮೆ ಒಂದು ಪರ್ಫಾರ್ಮೆನ್ಸ್ ಇರುವಂಥ ಮೊಬೈಲ್ ಇದೆ, ಲೈಕ್ ಒಂದು 10ರಿಂದ 15,000 ರೂಪಾಯಿ ಒಳಗಡೆ ನೀವೊಂದು ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ನಾನು ಪರ್ಸ್ನಲಿ ಸಜೆಸ್ಟ್ ಮಾಡೋದು ಯಾವುದಪ್ಪ ಅಂದರೆ ಇನ್ ಶಾರ್ಟ್ ಅಪ್ಲಿಕೇಶನ್. ಇದರಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ಆದರೆ ಕೈನ್ ಮಾಸ್ಟರ್ ಲೆವೆಲಿಗಿಲ್ಲ, ಆದರೆ ಬೇಸಿಕ್ ನೀವೊಂದು ವಿಡಿಯೋ ಎಡಿಟಿಂಗ್ ಅನ್ನೋದನ್ನು ಆರಾಮ ಮಾಡ್ಕೋಬೋದು ಅಂತ ಹೇಳ್ತೀನಿ. ಮತ್ತು ಇನ್ ಶಾರ್ಟ್ ಅಪ್ಲಿಕೇಶನು ಸಮ್ ಫೀಚರ್ಸ್ಗಳನ್ನ ನೀವು ಆರಾಮಾಗಿ ಫ್ರೀಯಾಗಿ ಯೂಸ್ ಮಾಡ್ಬೋದು. ಸೊ ಒಂಥರ ಫ್ರೀ ಸಾಫ್ಟ್ವೇರ್ ಅಂತಲೇ ಹೇಳ್ತೀನಿ ಇನ್ ಶಾರ್ಟ್ ಅಪ್ಲಿಕೇಶನು. ಅದೇ ಕೈನ್ ಮಾಸ್ಟರ್ ಬಂದದ್ದು ಮಾತ್ರ A to Z ನೀವು ಪೇಯ್ಡ್ ಸಾಫ್ಟ್ವೇರ್ ಆಗಿರುತ್ತೆ. A to Z ನೀವು ದುಡ್ಡು ಕೊಟ್ಬಿಟ್ಟು ಪರ್ಚೇಸ್ ಮಾಡಿ ಅದನ್ನು ಯೂಸ್ ಮಾಡಬೇಕಾಗುತ್ತೆ. ಸೊ ಇದೊಂದು ನಿಮಗೆ ಕೈನ್ ಮಾಸ್ಟರಲ್ಲಿ ಡಿಸ್ಅಡ್ವಾಂಟೇಜ್ ಅಂತ ಹೇಳ್ತೀನಿ. ಜೊತೆಗೆ ಮೊಬೈಲ್ ಪರ್ಫಾರ್ಮೆನ್ಸು ಕೂಡ ಜಾಸ್ತಿ ಇರಬೇಕು. ಸೊ ಅದು ಕೂಡ ಒಂಥರ ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ತೀನಿ ಕೈನ್ ಮಾಸ್ಟರಲ್ಲಿ. ಆದರೆ ಇನ್ ಶಾರ್ಟಲ್ಲಿ ಆ ಥರ ಅಲ್ಲ. ಸೊ ಸಮ್ ನಿಮಗೆ ಯೂಸ್ಫುಲ್ ಆಗುವಂಥ ಒಂದು ಬೇಸಿಕ್ ಫೀಚರ್ಸ್ಗಳನ್ನೆಲ್ಲ ಫ್ರೀಯಾಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತು ಕಡಿಮೆ ಪರ್ಫಾರ್ಮೆನ್ಸ್ ಇರುವಂಥ ಮೊಬೈಲ್ಗಳಲ್ಲೂ ಕೂಡ ಇನ್ ಶಾರ್ಟ್ ಅಪ್ಲಿಕೇಶನು ತುಂಬ ಸ್ಮೂತಾಗಿ ವರ್ಕ್ ಆಗುತ್ತೆ ಅಂತ ಸಹ ಹೇಳ್ತೀನಿ. ಸೊ ನಾನು ಪರ್ಸ್ನಲಿ ವಿಡಿಯೋ ಎಡಿಟಿಂಗಿಗೆ ಇವೆರಡು ಸಾಫ್ಟ್ವೇರ್ನ ಸಜೆಸ್ಟ್ ಮಾಡ್ತಾಯಿದ್ದೀನಿ, ಸಾಫ್ಟ್ವೇರ್ ಅಥವಾ ಅಪ್ಲಿಕೇಶನ್ನ ಸಜೆಸ್ಟ್ ಮಾಡ್ತಾಯಿದ್ದೀನಿ ಅಂತ ಸಹ ಹೇಳ್ತೀನಿ. ಇನ್ನು ನೆಕ್ಸ್ಟು ನಾನು ಸಜೆಸ್ಟ್ ಮಾಡ್ತಿರುವಂಥದ್ದು ಆಡಿಯೋ ಎಡಿಟಿಂಗಿಗೋಸ್ಕರ. ಹೌದು ಸ್ನೇಹಿತರೆ, ನಾವೊಂದು ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಮೇನ್ ಬರೋದೇ ಆಡಿಯೋ ಅಂತ ಹೇಳ್ತೀನಿ. ಸೊ ಆಡಿಯೋ ಕ್ವಾಲಿಟಿ ಚೆನ್ನಾಗಿತ್ತು ಅಂದರೆ ನೋಡೋ ವ್ಯೂವರ್ಸ್ಗಳಿಗೆ ಆ ಒಂದು ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಸೊ ಆಡಿಯೋನೇ ಚೆನ್ನಾಗಿಲ್ಲ, ನಾವು ವಿಡಿಯೋ ಕ್ವಾಲಿಟಿ ತುಂಬ ಚೆನ್ನಾಗಿ ಕೊಟ್ಟಿದ್ದೀವಿ ಅಂದರೆ ಯಾವುದೇ ರೀತಿ ಪ್ರಯೋಜನ ಇಲ್ಲ. ನೀವು ವಿಡಿಯೋ ಕ್ವಾಲಿಟಿ ಸ್ವಲ್ಪ ಕಡಿಮೆ ಕೊಟ್ಟರು ಆಡಿಯೋ ಕ್ವಾಲಿಟಿ ಚೆನ್ನಾಗಿತ್ತು ಅಂದರೆ ನೀವೇನು ಹೇಳ್ತಿದ್ದೀರಾ ಅನ್ನೋದು ಅರ್ಥ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಆಡಿಯೋ ಕ್ವಾಲಿಟಿಲಿ ತುಂಬಾ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹಂಗಂತ ಸ್ಟಾರ್ಟಿಂಗಲ್ಲೇ ಹೆವಿ ಬಂಡವಾಳ ಹಾಕಿ ಒಳ್ಳೆ ಕಾಸ್ಟ್ಲಿ ಮೈಕ್ಗಳು ತಗೊಳ್ಳಿ ಆ ಥರ ಅಲ್ಲ. ಸೊ ಇರೋದ್ರಲ್ಲೇ ನೀವು ಒಂದು ಬೆಸ್ಟಾಗಿ ಆಡಿಯೋಗಳನ್ನ ಎಡಿಟ್ ಮಾಡಿ, ನಿಮ್ಮ ವಾಯ್ಸ್ನ ಎಡಿಟ್ ಮಾಡಿ ನೀವು ಇದು ಮಾಡಿ ಅಂತ ಹೇಳ್ತೀನಿ. ಸೊ ಅದಕ್ಕೆ ನಾನು ಸಜೆಸ್ಟ್ ಮಾಡೋದು ಆಡಿಯೋ ಎಡಿಟಿಂಗಿಗೋಸ್ಕರ ಆಡಿಯೋ ಲ್ಯಾಬ್ ಅಂತ ಇದೆ. ಸೊ ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ನಾನು ಕೂಡ ಸಮ್ ಟೈಮಲ್ಲಿ ನಾನು ಈ ಒಂದು ಆಡಿಯೋ ಲ್ಯಾಬ್ ಅಪ್ಲಿಕೇಶನ್ನ ಯೂಸ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಸೊ ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಸೊ ನಿಮ್ಮದು ವಾಯ್ಸ್ ಒಂದು ಎಡಿಟಿಂಗ್ ಆಗಿರ್ಬೋದು ಅಥವಾ ಮ್ಯೂಸಿಕ್ಸ್ಗಳ ಎಡಿಟಿಂಗ್ ಆಗಿರ್ಬೋದು, ಇದೆಲ್ಲ ನೀವು ಈ ಒಂದು ಆಡಿಯೋ ಲ್ಯಾಬ್ ಅಪ್ಲಿಕೇಶನಲ್ಲಿ ಎಡಿಟ್ ಮಾಡ್ಬೋದು ಅಂತ ಸಹ ಹೇಳ್ತೀನಿ. ಸೊ ಇದು ಆಡಿಯೋ ಎಡಿಟಿಂಗ್ ಅಪ್ಲಿಕೇಶನ್ ಆಗಿರುತ್ತೆ. ಸೊ ಇನ್ನು ನೆಕ್ಸ್ಟು ಲಾಸ್ಟ್ ಒಂದು ಅಪ್ಲಿಕೇಶನ್ ಏನಪ್ಪ ಅಂದರೆ ತಮ್ಲೇನ್ ಅಥವಾ ಫೋಟೋ ಎಡಿಟಿಂಗಿಗೋಸ್ಕರ ನಾನು ಸಜೆಸ್ಟ್ ಮಾಡ್ತಿರುವಂತಹ ಒಂದು ಅಪ್ಲಿಕೇಶನ್ ಆಗಿದೆ. ಸೊ ಯಾವುದಪ್ಪ ಅಂತ ನೋಡೋದಾದರೆ ಪಿಕ್ಸೆಲ್ ಲ್ಯಾಬ್. ಹೌದು ಸ್ನೇಹಿತರೆ, ಪಿಕ್ಸೆಲ್ ಲ್ಯಾಬ್ ಬಂದು ಬೇಸಿಕ್ ಮೊಬೈಲಲ್ಲೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಲೈಕ್ ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋಸ್ಗಳಿಗಾಗಿರ್ಬೋದು ಅಥವಾ Instagram ರೀಲ್ಸ್ಗಳಿಗಾಗಿರ್ಬೋದು, ಇಲ್ಲ ಫೇಸ್ಬುಕ್ ಒಂದು ವೀಡಿಯೋಸ್ಗಳಿಗೆ ರೀಲ್ಸ್ಗಳಿಗೆ ತಮ್ಲೇನ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಬೇಸಿಕ್ ಮೊಬೈಲಲ್ಲೂ ಕೂಡ ವರ್ಕ್ ಆಗುತ್ತೆ ಮತ್ತು ತುಂಬ ಆಪ್ಷನ್ಸ್ಗಳಿದೆ. ಬಟ್ ಅನಂತ ಅಡ್ವಾನ್ಸ್ಡ್ ಆಗಿ ಒಂದು ಆಪ್ಷನ್ಸ್ಗಳು ಕೊಟ್ಟಿಲ್ಲ ಅಂತ ಹೇಳ್ಬೋದು. ಬಟ್ ಬೇಸಿಕಲಿ ನೀವು ಅದರಲ್ಲಿರುವಂಥ ಆಪ್ಷನ್ಸ್ಗಳನ್ನ ಯೂಸ್ ಮಾಡ್ಕೊಂತು ಅಂದರೂ ಆರಾಮಾಗಿ ಒಂದು ಒಳ್ಳೆ ಕ್ವಾಲಿಟಿ ತಮ್ಲೈನ್ಗಳನ್ನ ನೀವು ಕ್ರಿಯೇಟ್ ಮಾಡ್ಕೊಬೋದು, ಒಂದು ಒಳ್ಳೆ ಕ್ವಾಲಿಟಿ ಫೋಟೋಸ್ಗಳನ್ನ ನೀವು ಆರಾಮಾಗಿ ಎಡಿಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಹಾಗಾಗಿ ಈ ಒಂದು ಪಿಕ್ಸೆಲ್ ಲ್ಯಾಬ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಇದೊಂಥರ ಫ್ರೀ ಸಾಫ್ಟ್ವೇರ್ ಅಂತಲೇ ಹೇಳ್ತೀನಿ. ಸೊ ನೀವೇನು ಹಣ ಖರ್ಚು ಮಾಡೋವಂಥ ನೆಸೆಸಿಟಿ ಇಲ್ಲ. ಸೊ ಫ್ರೀಯಾಗೇ ಇದೆ, ನಾನು ಕೂಡ ಫ್ರೀಯಾಗೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸುಮಾರು ನಾನು ಒಂದು 5 ವರ್ಷ ಆಯಿತು ಸೋಷಿಯಲ್ ಮೀಡಿಯಾದಲ್ಲಿದ್ದು. ಸೊ ಇವತ್ತಿನವರೆಗೂ ನಾನು ಪಿಕ್ಸೆಲ್ ಲ್ಯಾಬ್ ಅಪ್ಲಿಕೇಶನ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅಲ್ಲಿಗೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದನ್ನು ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಸೊ ಇನ್ನು ಇದರಲ್ಲೇ ಇನ್ನೂ ಒಂದು ಅಪ್ಲಿಕೇಶನ್ ಕೂಡ ಸಜೆಸ್ಟ್ ಮಾಡ್ತೀನಿ ತಮ್ಲೈನ್ಗೆ ಮತ್ತು ಫೋಟೋ ಎಡಿಟಿಂಗಿಗೆ. ಇದೊಂಥರ ಅಡ್ವಾನ್ಸ್ಡ್ ಅಪ್ಲಿಕೇಶನ್ ಅಂತ ಹೇಳ್ತೀನಿ. ಮತ್ತು ಇದಕ್ಕೊಂದು ಸ್ವಲ್ಪ ಮೊಬೈಲ್ ಪರ್ಫಾರ್ಮೆನ್ಸು ಜಾಸ್ತಿ ಇರಬೇಕಾಗುತ್ತೆ, ಹಂಗಂತ ತುಂಬ ಏನು ಪರ್ಫಾರ್ಮೆನ್ಸ್ ಬೇಡ, ಸ್ವಲ್ಪ ಮಟ್ಟಿಗೆ ಒಂದು 15,000 ರೂಪಾಯಿ ಮೊಬೈಲಲ್ಲೂ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ಒಂದು 10,000 8,000 ಈ ಥರದ ಮೊಬೈಲ್ಗಳಲ್ಲಿ ಸ್ವಲ್ಪ ಲ್ಯಾಗ್ ಆಗ್ಬೋದು ಈ ಒಂದು ಪಿಕ್ಸಾರ್ಟ್ ಅಪ್ಲಿಕೇಶನು. ಮತ್ತು ಸ್ವಲ್ಪ ಕ್ರ್ಯಾಶ್ ಆಗ್ಬೋದು, ಅಂದರೆ ಫುಲ್ ಆಫ್ ಆಗಿಬಿಡುತ್ತೆ ಅಪ್ಲಿಕೇಶನ್, ಸೆಟ್ ಸಡನ್ನಾಗಿ ಆಫ್ ಆಗಿಬಿಡುತ್ತೆ. ಸೊ ಈ ಥರ ಕ್ರ್ಯಾಶ್ ಕೂಡ ಆಗುತ್ತೆ. ಸೊ ಸ್ವಲ್ಪ ಕಡಿಮೆ ಮೊಬೈಲ್ ಕ್ವಾಲಿಟಿ ಇದೆ ಅಂದರೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಅದೇ ನೀವು ಒಂದು 15,000 20,000 ಕೊಟ್ಟು ಒಂದು ಮೊಬೈಲ್ ತೊಗೊಂಡಿದ್ದೀರಾ ಅಂದರೆ ಸೊ ಆರಾಮಾಗಿ ಒಂದು ಪಿಕ್ಸಾರ್ಟ್ ಅಪ್ಲಿಕೇಶನು ಕೂಡ ಯೂಸ್ ಮಾಡ್ಕೊಬೋದು. ಇದರಲ್ಲಿ ಬಂದು ಬೇಸಿಕ್ಕಿಂದ ಅಡ್ವಾನ್ಸ್ಡ್ ಲೆವೆಲ್ವರೆಗೂ ನಿಮಗೆ ಈ ಒಂದು ಪಿಕ್ಸಾರ್ಟ್ ಅಪ್ಲಿಕೇಶನಲ್ಲಿ ಫೋಟೋ ಎಡಿಟಿಂಗ್ ಆಗಿರ್ಬೋದು, ತಂಬ್ಲೈನ್ಸ್ಗಳಾಗಿರ್ಬೋದು ಆರಾಮಾಗಿ ಎಡಿಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ ಗ್ರೇಡಿಂಗ್ ಆಗಿರ್ಬೋದು, ಸ್ಟಿಕ್ಕರ್ಸ್ಗಳಾಗಿರ್ಬೋದು, ಸೊ ಅನೇಕ ಫೀಚರ್ಸ್ಗಳಿದೆ ಅಂತ ಹೇಳ್ಬೋದು. ಸೊ ಹೇಳ್ತಾ ಕುತ್ಕೊಂತಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಬಟ್ ಆದರೆ ಪಿಕ್ಸಾರ್ಟ್ ಅಪ್ಲಿಕೇಶನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಬಟ್ ಆದರೆ ಇದು ಪೇಯ್ಡ್ ಸಾಫ್ಟ್ವೇರು, ಸೊ ನೀವು ದುಡ್ಡು ಕೊಟ್ಬಿಟ್ಟು ಪರ್ಚೇಸ್ ಮಾಡಬೇಕು. ಇದನ್ನು ಕೂಡ ನಾನು ನಿಮಗೆ ತಿಳಿಸಿರ್ತೀನಿ. ಸೊ ನೋಡಿಕೊಂಡು ನಿಮಗೆ ಅವಶ್ಯಕತೆ ಇತ್ತು ಅಂದರೆ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ನೀವು ಯೂಸ್ ಮಾಡ್ಬೋದು. ಇಲ್ಲ ಅಂತ ಅಂದರೂ ಬೇಸಿಕ್ ಫೀಚರ್ಸ್ಗಳನ್ನ ನೀವು ಆರಾಮಾಗಿ ಯೂಸ್ ಮಾಡ್ಬೋದು ಪಿಕ್ಸಾರ್ಟ್ ಅಪ್ಲಿಕೇಶನಲ್ಲಿ. ಬಟ್ ನಿಮ್ಗೆ ಅಡ್ವಾನ್ಸ್ಡ್ ಫೀಚರ್ಸ್ಗಳೆಲ್ಲ ಬೇಕು ಅಂದರೆ ಆಬ್ವಿಯಸ್ಲಿ ನೀವು ದುಡ್ಡು ಕೊಟ್ಬಿಟ್ಟೆ ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ, ಲೈಕ್ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ಗಳಿಗೆ ಯೂಸ್ ಆಗುವಂತಹ ಒಂದು ಮೊಬೈಲ್ ಅಪ್ಲಿಕೇಶನ್ಸ್ಗಳಾಗಿರುತ್ತೆ. ಸೊ ನಾನಿವಾಗ ಏನೇನು ಅಪ್ಲಿಕೇಶನ್ಸ್ಗಳು ಹೇಳಿದ್ನೋ ಇದೆಲ್ಲ ಆಲ್ಮೋಸ್ಟ್ ಪ್ಲೇಸ್ಟೋರಲ್ಲೂ ಕೂಡ ಇದೆ, ಆ್ಯಪ್ ಸ್ಟೋರಲ್ಲೂ ಕೂಡ ಇದೆ. ಒಂದ್ಸಲ ಚೆಕ್ಔಟ್ ಮಾಡಿ. ನಾನು ನೋಡಿದಾಗ ಪ್ಲೇಸ್ಟೋರಲ್ಲಿ ನಾನು ಇವಾಗ ಏನೇನು ಹೇಳಿದ್ನೋ ಪ್ರತಿಯೊಂದು ಅಪ್ಲಿಕೇಶನು ಕೂಡ ಪ್ಲೇಸ್ಟೋರಲ್ಲಿ ಇದೆ. ಬಟ್ ಆ್ಯಪ್ ಸ್ಟೋರಲ್ಲಿ ನನಗೆ ಗೊತ್ತಿಲ್ಲ, ನಾನು ಐಫೋನ್ ಯೂಸ್ ಮಾಡ್ತಿಲ್ವಲ್ಲ ಹಂಗಾಗಿ. ಸೊ ಕೆಲವೊಂದು ಅಪ್ಲಿಕೇಶನ್ಸ್ಗಳಿರ್ಬೋದು, ಕೆಲವೊಂದು ಇಲ್ಲದೇನೂ ಇರ್ಬೋದು. ಒಂದ್ಸಲ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಒಟ್ಟಿಗೆ ಇದಿಷ್ಟು ಅಪ್ಲಿಕೇಶನು ಕೂಡ ನಿಮಗೆ ಎಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸೊ I hope ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿತ್ತು ಮತ್ತು ವಿಡಿಯೋ ಹೆಲ್ಪ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸೊ ಹಾಗೆ ಇದೇ ರೀತಿ ಹೆಚ್ಚು ಒಂದು ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವು ಇನ್ನೂ ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡ್ಕೊಳ್ಳಿ. So thank you.